ಸೋಲು ಗೆಲುವು ಏನೇ ಇರಲಿ, ಆ 2 ಲಕ್ಷಕ್ಕಿಂತ ಹೆಚ್ಚು ಮತ ಕೊಟ್ಟಂತಹ ಮತದಾರರಿಗೆ ಇವತ್ತಿನವರೆಗೂ ನೀವು ಯಾವ್ದಾದ್ರು ಒಂದು ವಿಚಾರಕ್ಕೆ ಸಂಪರ್ಕ ಮಾಡಿದ್ದೀರಾ? ಈಗ ಚುನಾವಣೆ ಸ್ಟಾರ್ಟ್ ಆದ ನಂತರ ಮೊನ್ನೆ ಒಂದು ಶಿವಮೊಗ್ಗದಲ್ಲಿ ಒಂದು ಮನೆಯನ್ನ ಮಾಡಿ ನನಗೆ ಅವಕಾಶ ಕೊಡಿ ಅಂತ ಕೇಳಿದಾಗ, ಈ ಒಂದು 5-10 ವರ್ಷದಲ್ಲಿ ನಿಮ್ಗೆ ಮತ ಕೊಟ್ಟಂತಹ ನಿಮ್ಮನ್ನು ಗೆಲ್ಸ್ಬೇಕು ಸೋತ್ರಿ ಅದ್ ಬೇರೆ, ಆದ್ರೆ ನಿಮ್ಗೆ ಮತ ಕೊಟ್ಟಿರ್ತಕ್ಕಂಥ 2.5 ಲಕ್ಷ ಜನರಿಗೆ ನೀವು ಸಂಪರ್ಕಕ್ಕೆ ಸಿಕ್ಕಿದ್ದೀರಾ?
ನಮ್ಮ ಅಭ್ಯರ್ಥಿ ಜನರಿಗೆ ಸುಲಭವಾಗಿ ಸಿಗುವಂತಹವರು. ಆದರೆ ಕಾಂಗ್ರೆಸ್ಸಿನಿಂದ ಸ್ಪರ್ಧೆಗಿಳಿದಿರುವ ಗೀತಾ ಶಿವರಾಜ್ ಕುಮಾರ್ ಅವರನ್ನು ಜನರಿರಲಿ, ಅವರ ಪಕ್ಷದ ಕಾರ್ಯಕರ್ತರೇ ಸುಲಭವಾಗಿ ಭೇಟಿ ಆಗಲಿಕ್ಕಾಗದ ಸ್ಥಿತಿಯಿದೆ. ಚುನಾವಣೆ ಹತ್ತಿರ ಬಂದಾಗ ತಾನಿಲ್ಲೇ ಇರುವವರು ಎಂದು ತೋರಿಸಲಿಕ್ಕಾಗಿ ಆಫೀಸು, ಮನೆ ಎಂದೆಲ್ಲ ತೆರೆಯುವ ಕಾಂಗ್ರೆಸ್ಸಿನ ಅಭ್ಯರ್ಥಿ ಎಲ್ಲಿ, ಶಿಕಾರಿಪುರ, ಶಿವಮೊಗ್ಗದಲ್ಲಿ ಕಚೇರಿ ಹೊಂದಿ ಜನರಿಗೆ ಸದಾ ಸಿಕ್ಕುವ ನಮ್ಮ ಅಭ್ಯರ್ಥಿ ಎಲ್ಲಿ ಎಂದು ಜನರು ಯೋಚಿಸಬೇಕಾಗಿದೆ ಎಂದು ಹೊಸನಗರ ಬಿಜೆಪಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಆಲುವಳ್ಳಿ ವೀರೇಶ್ ಅವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವ ನಟ ಶಿವರಾಜ್ ಕುಮಾರ್ ಅವರ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಮಾತಿನ ಚಾಟಿ ಬೀಸಿದರು. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಹೊಸನಗರ ಬಸ್ ಸ್ಟ್ಯಾಂಡ್ ಮುಂಭಾಗದ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಯಾವುದೇ ಮುಲಾಜಿಲ್ಲದೆ ಗೀತಾ ಶಿವರಾಜ್ ಕುಮಾರ್ ಚುನಾವಣೆ ಹೊತ್ತಿಗೆ ಮಾತ್ರವೇ ಶಿವಮೊಗ್ಗದೆಡೆ ಬರುವ ಕೇವಲ ಅಧಿಕಾರದಾಸೆಯ ಅಭ್ಯರ್ಥಿ ಎಂದು ಮಾತಿನಲ್ಲಿ ತಿವಿದರು.
ಇವತ್ತಿನ ಕಾಂಗ್ರೆಸ್ ಅಭ್ಯರ್ಥಿ ಹತ್ತತ್ರ ನನ್ನ ಅಂದಾಜು 10 ವರ್ಷಗಳ ಹಿಂದೆ, ಈ ಹಿಂದೆ ನಡೆದಂಥ 2 ಚುನಾವಣೆಗಳಿಗಿಂತ ಹಿಂದೆ ಗೀತಾ ಶಿವರಾಜ್ ಕುಮಾರ್ ಅವರು ಸ್ಪರ್ಧೆ ಮಾಡಿದರು. ಒಬ್ಬ ಮುತ್ಸದ್ದಿ ನಾಯಕ, ನಮ್ಮೆಲ್ಲರ ಮೆಚ್ಚಿನ ನಾಯಕ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳನ್ನ ಕೊಟ್ಟಿರ್ತಕ್ಕಂಥ ಜಿಲ್ಲೆ ನಮ್ಮದು. ಅಂತ ಒಬ್ಬ ಧೀಮಂತ ನಾಯಕನ ಮಗಳು ಮತ್ತೆ ರಾಜ್ಕುಮಾರ್ ಅಂತಹ ಪ್ರತಿಷ್ಠಿತ ಕುಟುಂಬದ ಸೊಸೆಯಾಗಿ ಅವರು 10 ವರ್ಷದ ಹಿಂದೆ ಈ ಭಾಗದಲ್ಲಿ ನಾನು ಪಾರ್ಲಿಮೆಂಟ್ ಸದಸ್ಯನಾಗಿ ಕೆಲಸ ಮಾಡ್ತೇನೆ, ನಮಗೆ ಸಹಕಾರ ಕೊಡಿ ಅಂತ ಹೇಳಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಘಟಾನುಘಟಿ ಚಿತ್ರರಂಗದ ಸಾಕಷ್ಟು ಜನ ಅತಿರಥರೆಲ್ಲ ಮಹಾರಥರೆಲ್ಲ ಬಂದು ಪ್ರಚಾರವನ್ನು ಮಾಡಿದ್ರು. ನಾನು ಅವ್ರಿಗೆ ಕೇಳಕ್ ಬಯಸ್ತೇನೆ, 2 ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನ ಹಿಂದೆ ನೀವು ನಿಂತಾಗ ಕೊಟ್ಟಿದ್ರು ಜನ. ಅದಾದ ನಂತರ ಚುನಾವಣಾ ರಾಜಕಾರಣ, ಸಾರ್ವಜನಿಕ ಜೀವನ, ಸೋಲು ಗೆಲುವು ಏನೇ ಇರಲಿ, ಆ 2 ಲಕ್ಷಕ್ಕಿಂತ ಹೆಚ್ಚು ಮತ ಕೊಟ್ಟಂತಹ ಮತದಾರರಿಗೆ ಇವತ್ತಿನವರೆಗೂ ನೀವು ಯಾವ್ದಾದ್ರು ಒಂದು ವಿಚಾರಕ್ಕೆ ಸಂಪರ್ಕ ಮಾಡಿದ್ದೀರಾ?
ಈಗ ಚುನಾವಣೆ ಸ್ಟಾರ್ಟ್ ಆದ ನಂತರ ಮೊನ್ನೆ ಒಂದು ಶಿವಮೊಗ್ಗದಲ್ಲಿ ಒಂದು ಮನೆಯನ್ನ ಮಾಡಿ ನನಗೆ ಅವಕಾಶ ಕೊಡಿ ಅಂತ ಕೇಳಿದಾಗ, ಈ ಒಂದು 5-10 ವರ್ಷದಲ್ಲಿ ನಿಮ್ಗೆ ಮತ ಕೊಟ್ಟಂತಹ ನಿಮ್ಮನ್ನು ಗೆಲ್ಸ್ಬೇಕು ಸೋತ್ರಿ ಅದು ಬೇರೆ, ಆದ್ರೆ ನಿಮ್ಗೆ ಮತ ಕೊಟ್ಟಿರ್ತಕ್ಕಂಥ 2.5 ಲಕ್ಷ ಜನರಿಗೆ ನೀವು ಸಂಪರ್ಕಕ್ಕೆ ಸಿಕ್ಕಿದ್ದೀರಾ ಈ 10 ವರ್ಷದ ಅವಧಿನಲ್ಲಿ? ಇನ್ ಕೇಸ್ ಯಾವ್ದ್ಯಾವ್ದೋ ಕಾರಣಕ್ಕಾಗಿ ನಿಮ್ಮನ್ನ ಚುನಾವಣೆಯಲ್ಲಿ ಗೆಲ್ಸಿದ್ರೆ ಮುಂದೆ ನೀವು 5 ವರ್ಷ ಈ ಜನರಿಗೆ ಹೆಂಗ್ ಸಿಗ್ತೀರಿ, ಯಾವಾಗ ಸಿಗ್ತೀರಿ, ಎಲ್ಲಿ ಸಿಗ್ತೀರಿ?
ಕಾಂಗ್ರೆಸ್ ಪಕ್ಷವು ತನ್ನ ಅಭ್ಯರ್ಥಿಯಾಗಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿಷ್ಠಿತ ಕುಟುಂಬದ ಸೊಸೆ, ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಅವರ ಮಗಳು ಗೀತಾ ಶಿವರಾಜ್‌ಕುಮಾರ್ ಅವರನ್ನು ಕಣಕ್ಕೆ ಇಳಿಸಿದ್ದು, ದಶಕಗಳ ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ಸೋಲುಂಡ ಬಳಿಕ ಕ್ಷೇತ್ರದತ್ತ ಮುಖ ಮಾಡದ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ಅವರ ಕೊಡುಗೆ ಕ್ಷೇತ್ರದ ಜನತೆಗೆ ಏನಿದೆ ಎಂದು ಪ್ರಶ್ನಿಸಿದ ಆಲುವಳ್ಳಿ ವೀರೇಶ್ ಅವರು, ಈ ಹಿಂದೆ ಇದೇ ಅಭ್ಯರ್ಥಿ ಚುನಾವಣೆಯಲ್ಲಿ ಸ್ಪರ್ಧಿಸಿದಾಗ ಇದೇ ಶಿವಮೊಗ್ಗ ಜಿಲ್ಲೆಯ ಸುಮಾರು 2.5 ಲಕ್ಷ ಮತ ನೀಡಿದ್ದ ಮತದಾರರ ಯಾವುದಾದರೂ ಸಂಕಷ್ಟಗಳಿಗೆ ಈವರೆಗೆ ನೀವು ಸ್ಪಂದಿಸಿದ್ದೀರಾ? ಕೇವಲ ಖ್ಯಾತ ನಟನ ಪತ್ನಿ, ರಾಜಕೀಯ ಕುಟುಂಬದಲ್ಲಿ ಹುಟ್ಟಿದ ಮಾತ್ರಕ್ಕೆ ನಿಮಗೆ ಮತದಾರ ಮತ ನೀಡಬೇಕೇ ಎಂದು ನೇರವಾಗಿ ಗೀತಾ ಶಿವರಾಜ್‌ಕುಮಾರ್ ಅವರಿಗೆ ಪ್ರಶ್ನಿಸಿದರು.
ಇವತ್ತು ರಾಘವೇಂದ್ರ ಅವರು ಶಿಕಾರಿಪುರದಲ್ಲಿ ಮತ್ತು ಶಿವಮೊಗ್ಗದಲ್ಲಿ ಮನೆಯಲ್ಲಿ, ಕಚೇರಿಯಲ್ಲಿ ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಪಕ್ಷದ ಕಾರ್ಯಕರ್ತ ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಯಾರೇ ಬೇಕಾದ್ರೂ ಹೋಗಿ ಭೇಟಿ ಮಾಡ್ತಕ್ಕಂಥ ಅವಕಾಶಗಳನ್ನ ಕಲ್ಪಿಸಿದ್ದಾರೆ. ಅದ್ರ ಜೊತೆಗೆ ಅವರ ಕೈಯಲ್ಲಿ, ಅವರ ಅಧಿಕಾರ ವ್ಯಾಪ್ತಿನಲ್ಲಿ ಜನರಿಗೆ ಆಗ್ಬೇಕಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ಕೊಳ್ಳೋಕೆ ಸದಾಕಾಲ ಸಿಗ್ತಕ್ಕಂಥ ವ್ಯಕ್ತಿ ಬೇಕಾ? ಇಷ್ಟರೊಳಗಡೆ ನಾವು ಮತ ಕೊಟ್ಟಿರ್ತಕ್ಕಂಥವ್ರ ಒಂದ್ ಕಡೆ ಬಿಡಿ, ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಅವ್ರ ಪರವಾಗಿ ಮತವನ್ನು ಕೇಳಿರ್ತಕ್ಕಂಥ ಕಾರ್ಯಕರ್ತರೇ ಇವತ್ತಿಗೂ ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ಭೇಟಿ ಮಾಡಕ್ಕಾಗಿದ್ಯಾ? ಭೇಟಿ ಮಾಡಕ್ ಆಗ್ತದ ಸಾಮಾನ್ಯ ಜನ? ಇದು ಇವತ್ತು ಚರ್ಚೆ ಆಗ್ಬೇಕಾಗಿರ್ತಕ್ಕಂತಹ ವಿಷಯ. ಮತ್ತೆ ಸಾರ್ವಜನಿಕರಲ್ಲಿ, ಮತದಾರರಲ್ಲಿ ಇದೊಂದು ಕ್ಲಾರಿಫಿಕೇಶನ್ನ ಕಾಂಗ್ರೆಸ್ನ ಅಭ್ಯರ್ಥಿಗಳು ಕೊಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸರ್ವ ಜನರಿಗೂ, ಎಲ್ಲ ಜಾತಿ ಜನಾಂಗದ ಬಡವರಿಗೂ ಮತ್ತೆ ಅಸಹಾಯಕರಿಗೂ ಸೂಕ್ತ ಸಂದರ್ಭದಲ್ಲಿ ಸಿಗ್ತಕ್ಕಂಥ ಒಬ್ಬ ಸಂಸದ ಬೇಕಾ? ಇಲ್ಲ ಇವತ್ತು ನಾವು ಅವ್ರನ್ನ ಭೇಟಿ ಮಾಡ್ಬೇಕು ಅಂತ ಹೇಳಿದ್ರೆ ಇನ್ಯಾವಾಗೋ ಸಿಗ್ತಕ್ಕಂಥ ಒಬ್ಬ ಅಭ್ಯರ್ಥಿ ಬೇಕಾ ಅಂತಕ್ಕಂಥದ್ದು ಜನ ತೀರ್ಮಾನ ಮಾಡಿದ್ದಾರೆ. ಇವತ್ತು ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ನಾನಾ ರೀತಿಯ ಪ್ರಯತ್ನಗಳನ್ನ ರಾಜಕೀಯ ಪಕ್ಷಗಳು ಮಾಡ್ತವೆ.
ಈ ಸಂದರ್ಭದಲ್ಲಿ ಈಶ್ವರಪ್ಪ ಮತ್ತು ಯಡಿಯೂರಪ್ಪ ಅವರ ನಡುವಿನ ಭಿನ್ನಾಭಿಪ್ರಾಯದ ಬಗ್ಗೆಯೂ ಪ್ರಸ್ತಾಪಿಸಿದ ಅವರು, ಅವರಿಬ್ಬರ ಬಗ್ಗೆ ಮಾತನಾಡುವಷ್ಟು ನಾನು ದೊಡ್ಡವನಲ್ಲ. ಹೇಗೆ ಈ ದೇಶಕ್ಕೆ ವಾಜಪೇಯಿ ಮತ್ತು ಅಡ್ವಾಣಿಯವರೋ ಅದೇ ರೀತಿ ರಾಜ್ಯಕ್ಕೆ ಯಡಿಯೂರಪ್ಪ ಮತ್ತು ಈಶ್ವರಪ್ಪನವರು. ಅವರ ನಡುವಿನ ಭಿನ್ನಾಭಿಪ್ರಾಯವನ್ನು ಪಕ್ಷದ ಉನ್ನತ ಮಟ್ಟದಲ್ಲೇ ಬಗೆಹರಿಸಿಕೊಳ್ಳುತ್ತಾರೆ. ಈ ಬಗ್ಗೆ ಪಕ್ಷದಲ್ಲಾಗಲಿ ಪಕ್ಷದ ಕಾರ್ಯಕರ್ತರಲ್ಲಾಗಲಿ ಯಾವುದೇ ಗೊಂದಲವಿಲ್ಲ ಎಂದು ಸ್ಪಷ್ಟಪಡಿಸಿದರು.
ಅದೇ ಯಾವುದೋ ಒಂದು ರೀತಿಯಲ್ಲಿ ಈಗ ಸ್ವಲ್ಪ ಗೊಂದಲಗಳು, ಈಶ್ವರಪ್ಪನವರು ಚುನಾವಣೆಯಲ್ಲಿ ಹೇಳ್ತಾರೆ, ಯಡಿಯೂರಪ್ಪನವರು ಅವ್ರ ಮಧ್ಯೆ ಏನೋ ಭಿನ್ನಾಭಿಪ್ರಾಯ ಬಂದಿದೆ ಅಂತ ಹೇಳ್ತಾರೆ. ಅವರ ವಿಷಯವನ್ನು ಮಾತಾಡೋಷ್ಟು ದೊಡ್ಡವರು ನಾವಲ್ಲ. ನಮ್ಮ ದೇಶಕ್ಕೆ ಅಡ್ವಾಣಿ ವಾಜಪೇಯಿ ಹೆಂಗೋ ರಾಜ್ಯಕ್ಕೆ ನಮ್ಮ ಜಿಲ್ಲೆಗೆ ಯಡಿಯೂರಪ್ಪನವರು ಈಶ್ವರಪ್ಪನವರು ಬಹಳ ದೊಡ್ಡ ನಾಯಕರು. ಆ ಕಾರಣದಿಂದ ಆ ಒಂದು ಮುನಿಸು, ಆ ರೀತಿಯ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ದೊಡ್ಡ ಹಂತದಲ್ಲೇ, ಪಕ್ಷದ ಹಂತದಲ್ಲೇ ಅದೆಲ್ಲ ಬಗೆಹರಿತದೆ. ಆದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರು ಯಾರು ಗೊಂದಲಕ್ಕೆ ಒಳಗಾಗ್ತಾ ಇಲ್ಲ, ಯಾವುದೇ ಗೊಂದಲಗಳಿಲ್ಲ. ಒಂದು ನಮ್ಮ ಪಕ್ಷದ ಅಭ್ಯರ್ಥಿ ಇವತ್ತು ಘೋಷಣೆ ಆಗಿದೆ, BY Raghavendra ಅವರು ಅತಿ ಹೆಚ್ಚಿನ ಮತಗಳಿಂದ ಇಲ್ಲಿ ಹೊಸನಗರ ಕ್ಷೇತ್ರದಲ್ಲಿ, ಹೊಸನಗರ ತಾಲೂಕಿನಲ್ಲಿ ಅತಿ ಹೆಚ್ಚು ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯ ಮುಖಾಂತರ ನಿಮ್ಮೆಲ್ಲರಲ್ಲೂ ವಿನಂತಿಯನ್ನ ಮಾಡ್ತೇನೆ, ಒತ್ತಾಯವನ್ನು ಮಾಡ್ತೇನೆ.
ನಮ್ಮ ಪಕ್ಷದ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರು ಸಂಸದರಾದ ಬಳಿಕ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಆದ್ಯತೆ ನೀಡಿದ್ದು, ಜಿಲ್ಲೆಯ ಪ್ರತಿ ಗ್ರಾಮಕ್ಕೂ ಮೂಲಭೂತ ಸೌಕರ್ಯ ಸೇರಿದಂತೆ ಅಗತ್ಯ ಜನಪರ ಸೇವೆ ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. 2013ರಲ್ಲಿ ರಾಜ್ಯದ ಕಾಂಗ್ರೆಸ್ ಪಕ್ಷ ಆಡಳಿತದ ಸಂದರ್ಭದಲ್ಲಿ ಮೂಲೆಗುಂಪಾಗಿದ್ದ ಜಿಲ್ಲೆಯ ವಿಮಾನ ನಿಲ್ದಾಣ ಕಾಮಗಾರಿ 2018ರಲ್ಲಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದ ಬಳಿಕ ಮತ್ತೊಮ್ಮೆ ಚಾಲನೆ ದೊರೆತು ಪ್ರಧಾನಿ ಮೋದಿ ಅವರಿಂದಲೇ ಉದ್ಘಾಟನಾ ಭಾಗ್ಯ ಸಹ ಕಂಡಿದೆ. ಕಳೆದ ಕೆಲವು ದಶಕಗಳ ಹಿಂದೆ ಬೆಂಗಳೂರಿಗೆ ಜಿಲ್ಲೆಯಿಂದ ಪ್ರತಿದಿನ ಓಡುತ್ತಿದ್ದದ್ದು ಕೇವಲ 2 ರೈಲುಗಳ ಸಂಚಾರ ಇಂದು 16 ಸಂಖ್ಯೆಗೆ ಏರಿಕೆ ಕಂಡಿದೆ. ಅರಸಾಳು, ಕುಂಸಿ ಗ್ರಾಮಗಳಲ್ಲಿ ರೈಲು ನಿಲುಗಡೆ, ಎಫ್ಎಂ ರೇಡಿಯೋಗೆ ಚಾಲನೆ ಸೇರಿದಂತೆ ಜಿಲ್ಲೆಯಲ್ಲಿ ಹತ್ತಾರು ಬಿಎಸ್ಎನ್ಎಲ್ ಟವರ್ರುಗಳ ನಿರ್ಮಾಣ, ಹಲವು ಫ್ಲೈಓವರ್ಗಳ ನಿರ್ಮಾಣ, ಸಿಗಂದೂರು ಸೇತುವೆ, ಬೆಕ್ಕೋಡಿ ಸೇತುವೆ, ಬಿಲ್ಸಾಗರ ಸೇತುವೆಗಳು ಬಿಜೆಪಿ ಸಂಸದ ಬಿವೈ ರಾಘವೇಂದ್ರ ಅವರ ಕೊಡುಗೆ ಆಗಿವೆ ಎಂದರು. ನಮ್ಮ ಜಿಲ್ಲೆಗೆ ಹಲವಾರು ಜನಪರ ಯೋಜನೆಗಳನ್ನು ಜಾರಿಗೊಳಿಸುವ ಮೂಲಕ ಅಭಿವೃದ್ಧಿ ಮಂತ್ರ ಪಠಿಸುತ್ತಿರುವ ಸಂಸದ ಬಿವೈ ರಾಘವೇಂದ್ರ ಅವರಿಗೆ ಜಿಲ್ಲೆಯ ಜನತೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮತ ನೀಡುವ ಮೂಲಕ ವಿಜಯಶಾಲಿಯಾಗಿ ಮಾಡಿ ಮತ್ತೊಮ್ಮೆ ಕೇಂದ್ರದಲ್ಲಿ ಪ್ರಧಾನಿ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಅಧಿಕಾರ ಹಿಡಿಯಲು ಸಹಕರಿಸಬೇಕು ಎಂದು ಆಲುವಳ್ಳಿ ವೀರೇಶ್ ಮತದಾರರಲ್ಲಿ ವಿನಂತಿಸಿದರು.
ಪಾರ್ಲಿಮೆಂಟ್ ಸದಸ್ಯರಾಗಿ ಈ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಅತಿ ಹೆಚ್ಚಿನ ಬಹುದೊಡ್ಡ ಪಾಲುದಾರಿಕೆಯನ್ನು ಹೊಂದಿದ್ದಾರೆ. ಅದನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ಹಿಂದಿನ ಬಾರಿ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲೆಗೆ ವಿಮಾನ ನಿಲ್ದಾಣದ ಕಾಮಗಾರಿಯನ್ನ ಪ್ರಾರಂಭ ಮಾಡಿ ಅದಕ್ಕೆ ಅನುದಾನವನ್ನು ಒದಗಿಸಿ ಶುರು ಮಾಡೋ ಹಂತದಲ್ಲಿ ಇತ್ತು. 2013ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ನಂತರ ಅಲ್ಲಿ ಒಂದು ಹಿಡಿ ಮಣ್ಣನ್ನು ಸಮೇತ ಹಾಕದೇ ಇರೋ ರೀತಿಯಲ್ಲಿ ಒಂದು ಇಂಚು ಕೂಡ ವಿಮಾನ ನಿಲ್ದಾಣದ ಕಾಮಗಾರಿ ನಡೀಲಿಲ್ಲ, ನಿಲ್ತು. 2018 ಮತ್ತೆ ಕೋಯಲೇಷನ್ ಗೌರ್ಮೆಂಟ್ ಬಂತು. 19 ಸಾಲಿನಲ್ಲಿ ಮತ್ತೆ ನಮ್ಮ ಸರ್ಕಾರ ಬಂದು ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆದ ನಂತರ ಅದಕ್ಕೆ ಚಾಲನೆ ಸಿಕ್ಕಿ ಹಿಂದಿನ ನಮ್ಮ ಸರ್ಕಾರದ ಅವಧಿಯೊಳಗಡೆ ವಿಮಾನ ನಿಲ್ದಾಣ ಉದ್ಘಾಟನೆಯಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಉದ್ಘಾಟನೆಯನ್ನು ಮಾಡಿ ಇವತ್ತು ವಿಮಾನ ಹಾರಾಟ ಪ್ರಾರಂಭ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಬಹುದೊಡ್ಡ ಪಾಲು ಸನ್ಮಾನ್ಯ BY Raghavendra ಅವ್ರದ್ದು ಮತ್ತು ಯಡಿಯೂರಪ್ಪ ಸಾಹೇಬರದ್ದು, ನಮ್ಮ ಸರ್ಕಾರದ್ದು, ಭಾರತೀಯ ಜನತಾ ಪಾರ್ಟಿ ಸರ್ಕಾರದ್ದು ಅಂತಕ್ಕಂಥದ್ದನ್ನು ಯಾರೂ ಅಲ್ಲಗಳೆಯಕ್ಕಾಗಲ್ಲ. ಅದಕ್ಕೆ ಈ ಕಾಂಗ್ರೆಸ್ ಸರ್ಕಾರದ ಯಾವುದೇ ಕೊಡುಗೆಗಳು ಇಲ್ಲ. ಆ ಕೊಡುಗೆ ಇದ್ದಿದ್ರೆ 2013ರಿಂದ 18ರೊಳಗಡೆ ಅದು ಉದ್ಘಾಟನೆ ಆಗಬೇಕಾಗಿತ್ತು. ಮಹತ್ತರವಾದಂತಹ ಯೋಜನೆಗಳನ್ನ, ದೊಡ್ಡ ದೊಡ್ಡ ಕಾಮಗಾರಿಗಳನ್ನ ಮಾಡ್ತಕ್ಕಂಥ ಇಚ್ಛಾಶಕ್ತಿ ಯಾವುದಾದ್ರೂ ಒಂದು ಪಕ್ಷ ಹೊಂದಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥದ್ದು. ಇದು ಸರ್ವೇ ಸಾಮಾನ್ಯರಲ್ಲಿ ಮೂಡಿರ್ತಕ್ಕಂಥ ಭಾವನೆ. ಇವತ್ತು ಸಿಗಂದೂರು ಸೇತುವೆ ಸ್ವತಂತ್ರ ನಂತರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ದೊಡ್ಡ ಒಂದು ಸೇತುವೆ ಕಾಮಗಾರಿ ಯಾರೂ ಕೂಡ ಕೈ ಹಾಕಿರಲಿಲ್ಲ. ಸರ್ಕಾರಗಳು ಹಿಂದೆನೂ 13ರಿಂದ 18ರವರೆಗೂ ಕಾಂಗ್ರೆಸ್ ಸರ್ಕಾರ ಇತ್ತು ರಾಜ್ಯದಲ್ಲಿ, ಈಗಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ. ಅದಕ್ಕೆ ಬೇಕಾದಂತಹ ಅನುದಾನವನ್ನು ಒದಗಿಸುವ ನಿಟ್ಟಿನಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು, BY Raghavendra ಅವರು, ಹರ್ತಾಳ್ ಹಾಲಪ್ಪನವರ ಪಾತ್ರ ಬಹು ದೊಡ್ಡದು. 420 ಕೋಟಿಗಿಂತ ಹೆಚ್ಚು ಅನುದಾನದಲ್ಲಿ ನಮ್ಮ ರಾಜ್ಯದಲ್ಲಿ, ಅದು ನಮ್ಮ ಜಿಲ್ಲೆಯಲ್ಲಿ, ಅದು ನಮ್ಮ ಸಾಗರ ಕ್ಷೇತ್ರದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಅದು ಅತ್ಯಂತ ಸಂತಸದ ಸಂಗತಿ. ಆ ನಿಟ್ಟಿನಲ್ಲಿ ಕಾಮಗಾರಿಯನ್ನ ನಾವು ಸಿಗಂದೂರು ದೇವಿಯ ಭಕ್ತರಾಗಿರೋದ್ರಿಂದ ಪದೇ ಪದೇ ನಾವು ಅಲ್ಲಿ ಹೋಗ್ತಾ ಇರ್ತೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸುರೇಶ್ ಸ್ವಾಮಿರಾವ್ ಅವರು, 2013ರ ರಾಜ್ಯ ಸರ್ಕಾರದ ಜಾತಿ ಸಮೀಕ್ಷೆ ಮೀರಿ ಈ ಬಾರಿ ಜನತೆ ರಾಜ್ಯದಲ್ಲಿ ಅಭಿವೃದ್ಧಿ ಪರ ಮತ ಚಲಾಯಿಸಲಿದ್ದಾರೆ. ಜೆಡಿಎಸ್ ಬಿಜೆಪಿ ಮೈತ್ರಿಯಿಂದ ಒಟ್ಟಾರೆ 28 ಲೋಕಸಭಾ ಸ್ಥಾನಗಳಲ್ಲಿ ನಾವು ಜಯಗಳಿಸಲಿದ್ದೇವೆ. ಜಿಲ್ಲೆಯಲ್ಲಿ ಈ ಬಾರಿ ಭದ್ರಾವತಿ, ತೀರ್ಥಹಳ್ಳಿ, ಶಿವಮೊಗ್ಗ ಗ್ರಾಮಾಂತರದ ಜೆಡಿಎಸ್ ಮತದಾರರು ಬಿಜೆಪಿಯನ್ನು ಬೆಂಬಲಿಸುವ ಕಾರಣ ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಭಾರೀ ಅಂತರದ ಗೆಲುವು ಸಾಧಿಸಲಿದ್ದಾರೆ ಎಂದು ಹೇಳಿದರು.
ಹೀಗೆ ಕೊಟ್ಟು ಈಗ ಕಿತ್ಕೊಳ್ತಕ್ಕಂಥ ವ್ಯವಸ್ಥೆ ಮಾತ್ರ ಈ ಗ್ಯಾರಂಟಿ. ಈ ಗ್ಯಾರಂಟಿ ಹಿಂದಿನ ಚುನಾವಣೆಯಲ್ಲಿ ನಮ್ಮ ಮತದಾರರು ಅದರ ಅನುಭವಿಸಿ ಸುಸ್ತಾಗಿದ್ದಾರೆ. ಈ ಚುನಾವಣೆಯಲ್ಲಿ ಯಾವ ಗ್ಯಾರಂಟಿಗೂ ಕೂಡ ಕೈ ಹಿಡಿಯೋದಿಲ್ಲ. ನಮ್ಮ ಮೋದಿಯವ್ರ ಗ್ಯಾರಂಟಿ ಮಾತ್ರ ಕೈ ಹಿಡಿಯೋದು. ನಮ್ಮ ರಾಘಣ್ಣ ಗೆಲ್ಲೋದು 100ಕ್ಕೆ 100 ಸತ್ಯ. ಅದೇ ರೀತಿ ದೇಶದಲ್ಲೂ ಕೂಡ ಈಗಾಗಲೇ ಹೇಳಿದ್ದಾರೆ ವೀರೇಶ್ ಅವರು, ದೇವಣ್ಣವರು, ನಮ್ಮ ಕಲ್ಪನೆಯಲ್ಲೂ ಕೂಡ ನಮ್ಮ ಸ್ವತಂತ್ರ, ನಮ್ಮ ಕಾಶ್ಮೀರ ನಮ್ಮ ದೇಶ ಅಂತ ಹೇಳಕ್ ಆಗ್ತಿರ್ಲಿಲ್ಲ ಇದೇ ಕಾಂಗ್ರೆಸ್ ಪಕ್ಷಕ್ಕಿಂತ. ಇದನ್ನೆಲ್ಲದನ್ನು ರಾಮ ಮಂದಿರ ಇರ್ಬೋದು, ಇದನ್ನೆಲ್ಲದನ್ನು ಕೂಡ ಕೇವಲ ಬಾಯಿ ಮಾತಿನ ಆಶ್ವಾಸನೆ ಈಶ್ವಾಸನೆ ಎಲ್ಲ ಮಾಡಿ ತೋರಿಸಿದ್ದಾರೆ. ಅದೇ ಮೋದಿ ಅವ್ರ ಗ್ಯಾರಂಟಿ.
ಈಗಾಗಲೇ ರಾಜ್ಯ ಸರ್ಕಾರ ಧೂಳಿಪಟ ಆಗಿದೆ. ಸರ್ಕಾರದಲ್ಲಿ ಒಂದು ನಯಾ ಪೈಸಾ ಇಲ್ಲ. ಸಣ್ಣ ಡಿ ಗ್ರೂಪ್ ನೌಕರರು ಕೂಡ ಒಂದೊಂದು ಸಂಬಳ ಇಲ್ಲದೆ 10-12 ತಿಂಗಳಾಗಿದೆ ಇವತ್ತು. ಇನ್ನು ಮುಂದೆ ಅಧಿಕಾರಿ ವರ್ಗದವರಂತೂ ಅವರಿಗೆ ವೇತನ ಜಾಸ್ತಿ ಮಾಡಿದೀನಿ ಅಂತ ತೋರಿಸಿದ್ದಾರೆ, ಬಿಟ್ಟರೆ ಸಂಬಳ ಕೂಡ ಮುಂದಿನ ದಿನಗಳಲ್ಲಿ ಸಿಗಲ್ಲ. ಅದಕ್ಕಾಗಿ ಅಧಿಕಾರಿ ಮಿತ್ರರು ಕೂಡ, ಯಾರು ನಮ್ಮ ಅಧಿಕಾರಿ ವರ್ಗದವರು ಕೂಡ ಈ ಬಾರಿ ನಾವೇನಾದ್ರೂ ಬದುಕಬೇಕು ಅಂತ ಇದ್ರೆ ಬಿಜೆಪಿಯನ್ನು ಗೆಲ್ಸ್ಕೊಳ್ಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ. ನಮ್ಮ ಬಡವ, ಬಲ್ಲಿದ, ದೀನ, ದಲಿತ ಎಲ್ಲ ವರ್ಗಗಳಿಗೂ ಕೂಡ ನಾವು ಒಂದೇ ಒಂದು ಸಂದೇಶ ಕೊಡೋದು ಅಂದ್ರೆ, ಈ ಬಾರಿ ನಮ್ಮ ರಾಘಣ್ಣ ಗೆಲ್ಬೇಕು, ಮೋದಿ ಗೆಲ್ಬೇಕು, ದೇಶ ಗೆಲ್ಬೇಕು.
ಜಿಲ್ಲಾ ಬಿಜೆಪಿ ಪ್ರಮುಖ ಎನ್ಆರ್ ದೇವಾನಂದ್ ಅವರು ಮಾತನಾಡಿ, ಶತಮಾನಗಳ ಇತಿಹಾಸ ಇರುವ ಕಾಂಗ್ರೆಸ್ ಪಕ್ಷವು ಗ್ಯಾರಂಟಿಗಳ ಮೇಲೆ ಮತಯಾಚನೆಗೆ ಮುಂದಾಗಿರುವುದು ದುರಂತವೇ ಸರಿ. ಸಾಧನೆಗಳ ಮೂಲಕ ಮತಬೇಟೆಗೆ ಮುಂದಾಗಬೇಕಿದ್ದ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ಪ್ರಧಾನಿ ಮೋದಿ ಅವರ ಅಭಿವೃದ್ಧಿ ಕಾರ್ಯಗಳೆದುರು ಮಂಡಿ ಊರುವುದರಲ್ಲಿ ಸಂಶಯ ಬೇಡ ಎಂದು ಹೇಳಿದರು.
ಇರ್ಬೋದು, ರಾಜ್ಯದ ಪಂಚಾಯತಿಯಿಂದ ಹಿಡಿದು ಕೇಂದ್ರದ ತುದಿ ತನಕ. ಅಂದ್ರೆ ಇವತ್ತು ದುರಂತ ಆಗಿದೆ ಅಂದ್ರೆ, ಗ್ಯಾರಂಟಿ ಇಟ್ಕೊಂಡು ಚುನಾವಣೆ ಕೇಳುವಂತ ದುರಸ್ಥಿತಿ ಬಂದಿದೆ. ಅಂದ್ರೆ ತಾವು ಗಂಭೀರವಾಗಿ ತಗೊಳ್ಬೇಕು. ಯಾಕಂದ್ರೆ ದೇಶಕ್ಕೆ 60-65 ವರ್ಷ ದೇಶ ಆಡಳಿತ ಮಾಡಿದಂತ ಕಾಂಗ್ರೆಸ್ಸಿಗೆ ಸಾಧನೆಗಳ ಬಗ್ಗೆ ಯಾವ್ದಾದ್ರು ಕೇಳ, ಅದ್ರ ಮೂಲಕ ಓಟನ್ನು ಕೇಳೋದು ಬಿಟ್ಟು ಕೇವಲ ಗ್ಯಾರಂಟಿಗಳ ಇಶ್ಯೂನ ಇಟ್ಕೊಂಡು ಚುನಾವಣೆ ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಈ ದೇಶವನ್ನ ಕಟ್ಟಿದ ಮೋದಿಯ ನಾಯಕತ್ವದ ಎದುರುಗಡೆ ಅವರ ಗ್ಯಾರಂಟಿಗಳು ಯಾವುದೂ ವರ್ಕೌಟ್ ಆಗೋದಿಲ್ಲ. ಅದನ್ನ ಬರೆದಿಟ್ಕೊಳ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಒತ್ತಿ ಹೇಳ್ತೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಪ್ರಮುಖರಾದ ಮೋಹನ್ ಮಂಡಾನಿ, ಶಿವಕುಮಾರ್ ಕೋಣೆಮನೆ, ಪ್ರಹ್ಲಾದ್ ಜಯನಗರ, ಓಂಕೇಶ್ ಗೌಡ, ಸುಬ್ರಹ್ಮಣ್ಯ ಕಣಿವೆಬಾಗಿಲು, ರಾಮಪ್ಪ ಗೌಡ, ರಾಜೇಂದ್ರ ಗಂಟೆ ಮೊದಲಾದವರು ಉಪಸ್ಥಿತರಿದ್ದರು.